बोलो भारत माता की, भारत माता की, भारत माता की।
ಇವತ್ತು ಎಲ್ಲರೂ ಭ್ರೂಣ ಹತ್ಯೆ ಬಗ್ಗೆ ಮಾತಾಡೋದಷ್ಟೇ ಅಲ್ಲ, ನೀವೆಲ್ಲರೂ ಹೆಣ್ಮಕ್ಳೇ, ಎಲ್ಲ ನಿಮ್ಮಿಂದನೇ ಸಾಧ್ಯ. ನೀವೇ ಹೆಣ್ಣು ಬೇಡ ಅಂದ್ರೆ ಮಾತ್ರ ಅದು ಭ್ರೂಣ ಹತ್ಯೆ ಆಗಕ್ಕೆ ಸಾಧ್ಯ. ನೀವು ಹೆಣ್ಣು ಬೇಕು ಅಂತಂದ್ರೆ ಯಾವುದೇ ಕಾರಣಕ್ಕೂ ಯಾವುದೇ ಯಾರ ಮನೆಯಲ್ಲಿ ಕೂಡ ಹೆಣ್ಮಗು ಸಾಯೋದಕ್ಕೆ ಸಾಧ್ಯವಿಲ್ಲ.
ನಿಮ್ಗೇನ್ ಫೀಲಿಂಗ್ ಇದೆ ಈ ತರ ಇವಾಗ ಹೆಣ್ಣಾಗಿ ಹುಟ್ಟಿದೀನಪ್ಪ ಅನ್ನೋದು ಗಿಲ್ಟಿ ಫೀಲ್ ಆಗುತ್ತಾ ಅಥವಾ ಪ್ರೌಡ್ ಫೀಲ್ ಆಗುತ್ತಾ? ಯಾವ ರೀತಿ? ಅದು ಮೇನ್ ಅಲ್ವಾ? ಹ? ಮನೆಯಲ್ಲಿನೂ ನಮ್ಮನ್ನ ಕೆಲವೊಂದ್ಸರಿ ಡಿಗ್ರೇಡ್ ಆಗಿ ನೋಡ್ತಿರ್ತಾರೆ, ಇವನ್ ಸ್ಕೂಲಲ್ಲಾಗ್ಲಿ ಅಥವಾ ಸೊಸೈಟಿಯಲ್ಲಾಗ್ಲಿ ನೋಡ್ತಿರ್ತಾರೆ. ಆವಾಗ ನಾವು ಹೇಗೆ ಬಿಹೇವ್ ಮಾಡ್ಬೇಕು, ನಾವು ಹೇಗೆ ಇರ್ಬೇಕು, ಮತ್ತೆ ಅದನ್ನು ನಾವು ಹೇಗೆ ಪಾಸಿಟಿವ್ ಆಗಿ ತಗೊಳ್ಬೇಕು ಅನ್ನೋದು ಮ್ಯಾಟರ್ ಆಗುತ್ತೆ.
ಒಂದು ಈ ಸಮಾಜದಲ್ಲಿ ಆಗ್ತಾ ಇರ್ತಕ್ಕಂತಹ ಮೂಢನಂಬಿಕೆಗಳನ್ನ ಹೋಗ್ಲಾಡಿಸ್ಬೇಕಂದ್ರೆ ಪ್ರತಿಯೊಂದು ಹೆಣ್ಮಗುನು ನೀವು ಕೈ ಜೋಡಿಸಿ ನೀವು ಸಾಧನೆ ಮಾಡಿದಾಗ ಮಾತ್ರ. ನಾನು ಪ್ರತಿ ಸರಿ ಎಲ್ಲರಿಗೂ ಒಂದು ವಿಷಯನ ಹೇಳ್ತಾ ಇರ್ತೀನಿ. ನಾನು ಎಲ್ಲೇ ಹೋದ್ರೂ ಈ ಮಾತನ್ನ ಕಡಾಖಂಡಿತವಾಗಿ ಹೇಳ್ತಾ ಇರ್ತೀನಿ. ಯಾಕೋಸ್ಕರ ಈ ಮಾತನ್ನ ನಾನು ಹೇಳ್ತೀನಿ ಅಂದ್ರೆ, ಆ ಮಾತು ನಿಮ್ಮಲ್ಲಿ ಸ್ಫೂರ್ತಿ ತರಿಸುತ್ತೆ, ಪ್ಲಸ್ ಒಂದು ಕಿಚ್ಚನ್ನ ತರಿಸುತ್ತೆ. ದಯವಿಟ್ಟು ಎಲ್ಲೇ ಹೋದ್ರೂ ನೀವು ಯಾವುದೇ ದುಃಖದ ಸಮಯದಲ್ಲಿ ನಿಮ್ ಕಣ್ಣೀರ್ ಹಾಕ್ಬೇಡಿ. ನಿಮ್ಮ ದುಃಖದ ಸಮಯದಲ್ಲಿ ನೀವು ಕಣ್ಣೀರ್ ಹಾಕ್ಬೇಡಿ. ನಿಮ್ಮ ಕಣ್ಣೀರು ಬಹಳ ಅತ್ಯಮೂಲ್ಯವಾದದ್ದು. ನನ್ಗನ್ಸುತ್ತೆ ಯಾರಿಗೂ ಅದು ಆ- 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 ಇದು ಎಮೋಷನ್ ಬಂದ ತಕ್ಷಣ ಕಣ್ಣೀರ್ ಬಂದ್ಬಿಡುತ್ತೆ. ಯಾತಕ್ಕೋಸ್ಕರ ನಾನು ಈ ಮಾತು ಹೇಳ್ತೀನಿ ಅಂದ್ರೆ, ನಿಮ್ಮ ಸಾಧನೆಗೆ ಆ ಕಣ್ಣೀರ್ ಬರ್ಬೇಕು. ನಾವೇನಾದ್ರು ಸಾಧಿಸಿದಾಗ ಕಣ್ಣೀರ್ ಬರ್ಬೇಕು. ಆ ಸಾಧನೆ, ಆ ಸಾಧನೆಯಿಂದ ಮಾತ್ರ ನಮ್ ಕಣ್ಣೀರ್ ಬಂದ್ರೆ ಅದು ನಮ್ಗೆ ಈ ಭೂಮಿ ಮೇಲೆ ನಾವು ಹುಟ್ಟಿದ್ದಕ್ಕೂ ಸಾರ್ಥಕ. ನಾವೇನಾದ್ರು ಒಂದು ಸಾಧಿಸಿದ್ವಿ ಅನ್ನೋವಾಗ ನಮ್ ಕಣ್ಣಲ್ಲಿ ತಾನಷ್ಟು ತಾನಾಗೆ ನೀರಾಗಿ ಬರುತ್ತೆ. ದುಃಖಕ್ಕೆ ಕಣ್ಣೀರ್ ಹಾಕೋದನ್ನ ಕಮ್ಮಿ ಮಾಡಿ. ಇದು ಟ್ವೆಂಟಿ ಸೆಂಚುರಿ. ಈ ಸೆಂಚುರಿನಲ್ಲಿ ನಮ್ಗೆ ಯಾವುದೇ ರೀತಿ ಸೆಂಟಿಮೆಂಟ್ಸ್ ಗಳಿಗೆ ಎಲ್ಲದಕ್ಕೂ ಬೆಲೆ ಇದೆ. ಹ್ಯುಮ್ಯಾನಿಟಿ ಬೇಕು, ಸೆಂಟಿಮೆಂಟ್ಸ್ ಬೇಕು, ದುಃಖ ಎಲ್ಲನೂ ಬೇಕು. ಬಟ್ ಆದ್ರೆ ನಮ್ ಕಣ್ಣೀರ್ಗೆ ಒಂದು ವ್ಯಾಲ್ಯೂ ಇದೆ. ಯಾತಕ್ಕೋಸ್ಕರ ಅಂದ್ರೆ ಇವತ್ತಿನ ದಿವಸ ಎಷ್ಟೋ ದೇಶದಲ್ಲಿ ಆಗ್ತಾ ಇರ್ತಕ್ಕಂಥ, ನಮ್ಮ ದೇಶದಲ್ಲಿ ಆಗ್ತಾ ಇರ್ತಕ್ಕಂಥ ಹೆಣ್ಣಿನ ಮೇಲೆ ಆಗ್ತಾ ಇರ್ತಕ್ಕಂಥ ಅತ್ಯಾಚಾರಗಳಾಗಿರ್ಬೋದು, ಆಮೇಲೆ ಹೆಣ್ಣಿನ ಮೇಲೆ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯಗಳಾಗಿರ್ಬೋದು, ಇವೆಲ್ಲದನ್ನ ನೀವೆಲ್ಲ ಕಣ್ಣಾರೆ ನೋಡ್ತಾ ಇರ್ತೀರಾ. ಪ್ರತಿಯೊಂದು ಜಾಗದಲ್ಲೂ ನಿಮಗೆ ಎಲ್ಲಿ ಅನ್ಯಾಯ ಆಗುತ್ತೋ, ನೀವು ಎಲ್ಲಿ ಹೆಣ್ಣು ಮಕ್ಕಳು ಧ್ವನಿಯಾಗಿ ನಿಂತ್ಕೋತೀರೋ, ಅವಾಗ ಅಲ್ಲಿಂದ ದೇಶ ನಿಮ್ಮಲ್ಲಿ ಒಬ್ಬ ಹೀರೋಯಿಸಮ್ ಹುಟ್ಟುತ್ತಾನೆ. ನೀವ್ ಅನ್ಕೊಂಡಿದ್ದೀರಾ ಯಾರೋ ಒಬ್ಬ ಸೂಪರ್ ಸ್ಟಾರ್ ನ ಫಾಲೋ ಮಾಡಿದ ತಕ್ಷಣ ನಾವು ಹೀರೋ ಆಗ್ಬಾರ್ದು. ನಿಮ್ಮ ನೀವೇ ಹೀರೋ ಆಗಿ. ಯಾತಕ್ಕಂದ್ರೆ ಇವತ್ ನೋಡಿ, ಒಂದು ಮಂಡ್ಯ ಅಂತಕ್ಕಂಥ ಜಾಗದಲ್ಲಿ ಒಂಬೈನೂರಕ್ಕಿಂತ ಹೆಚ್ಚು ಕೇಸ್ ಸಿಕ್ಕಿದೆ. ಒಂದು ಈ ಜಾಥಾ ಮಾಡಿದ್ವಿ ಅಂದ್ರೆ ಹೆಣ್ಣು ಮಕ್ಕಳಿಗೆ ಜಾಗೃತಿ ಕೊಡ್ಬೇಕು, ಹೆಣ್ಣು ಮಕ್ಕಳಿಗೆ ಧೈರ್ಯ ತುಂಬಬೇಕು, ಪ್ರತಿಯೊಂದು ಮನೆಯಲ್ಲೂ ಹೆಣ್ಣು ಹುಟ್ಟಬೇಕು.
ಪ್ರತಿಯೊಂದು ಮನೇಲೂ ಹೆಣ್ಣು ಹುಟ್ಟಬೇಕು. ಗಂಡೊಂದೇ ಹುಟ್ಟಿ ವಂಶೋದ್ಧಾರಕ ಅಲ್ಲ, ಹೆಣ್ಣು ಮಕ್ಕಳು ಸಹ ವಂಶೋದ್ಧಾರಕನೇ. ಇವತ್ತು ಸುಪ್ರೀಂ ಕೋರ್ಟ್ ಹೇಳಿದೆ ಹೆಣ್ಣು ಮಕ್ಕಳಿಗೂ ಸಹ ಆಸ್ತಿಯಲ್ಲಿ ಭಾಗ ಇದೆ ಅಂತ. ಆಸ್ತಿಯಲ್ಲಿ ಭಾಗ ಇದೆ ಅಂತ ಏನಕ್ಕೋಸ್ಕರ ಹಕ್ಕು ಕೊಟ್ರು ಅಂದ್ರೆ ಹೆಣ್ಣು ಮಕ್ಕಳ ಜಾಗೃತಿಗೋಸ್ಕರ. ಇವತ್ತೊಂದ್ ದಿವಸ ಎಷ್ಟೋ ಸರ್ಕಾರಗಳು ಏನೇನೋ ಕಾನೂನುಗಳು ಬರ್ತಾ ಇದೆ, ಆದ್ರೆ ಅದನ್ನೆಲ್ಲ ನಾವೆಲ್ಲ ಇಂಪ್ಲಿಮೆಂಟ್ ಮಾಡ್ಕೋತಾ ಇದೀವೋ ಇಲ್ವೋ ಗೊತ್ತಿಲ್ಲ. ಬಟ್ ಆದ್ರೆ ಇವತ್ತು ಇದನ್ನೆಲ್ಲ ನಾವು ಇಂಪ್ಲಿಮೆಂಟ್ ಮಾಡ್ಕೋಬೇಕು. ಇವತ್ತು ನೋಡಿ, ಇಷ್ಟು ಜನ ನೀವು ಹೆಣ್ಮಕ್ಳು ಇಲ್ಲಿ ಇದ್ದೀರಾ ಅಂದ್ರೆ ಅದಕ್ಕೆಲ್ಲ ನಿಮ್ ತಾಯಿ ತಂದೆಗಳು ಕೊಟ್ಟಂತ ಧೈರ್ಯನೇ ಸಾಕ್ಷಿ. ಇವತ್ತೆಲ್ಲ ನೀವು ಇಷ್ಟು ಜನ ಹೆಣ್ಣು ಮಕ್ಕಳು ನೀವು ಇಲ್ಲಿ ಇದ್ದೀರಾ ಅಂದ್ರೆ ಅದಕ್ಕೆ ಸಾಕ್ಷಿ ನಿಮ್ಮ ತಾಯಿ ತಂದೆ. ಇವತ್ತು ಮೇಡಮ್ ಒಬ್ರು ಇನ್ಸ್ಪೆಕ್ಟರ್ ಆಗಿದ್ದಾರೆ ನೋಡಿ, ಅವ್ರ ಮನೆಯಲ್ಲೂ ಅವ್ರ ತಂದೆ ತಾಯಿ ಅವ್ರಿಗೆ ಕೊಟ್ಟಂತ ಕನಸು ಇವತ್ತು ಅವ್ರು ಇನ್ಸ್ಪೆಕ್ಟರ್ ಆಗಿದ್ದಾರೆ. ನೀವು ಒಬ್ರು ಪೊಲೀಸ್ ಆಗ್ಬೇಕು, ನೀವು ಒಬ್ರು ಸ- ಇದಾಗ್ಬೇಕು, ಎಲ್ಲರೂ ಸಹ ನೋಡಿ, ಒಬ್ರು ಪೊಲೀಸ್ ಆಗ್ತಾರೆ, ಒಬ್ರು ಮಿಲಿಟರಿನಲ್ಲಿ ಇದಾಗ್ತಾರೆ. ಇವತ್ತು ನಮ್ಮ ಒಬ್ರು ಇಲ್ಲೊಬ್ರು ಮೇಡಮ್ ಇದ್ದಾರೆ, ಅವ್ರು ಯಾರು ಅಂತ ನಿಮ್ಗೆ ಗೊತ್ತಿಲ್ಲ. ನಮ್ಮ ಫ್ರೀಡಮ್ ಫೈಟ್ ಅಂತಿದ್ರು, ಅವರ ಮೊಮ್ಮಗಳು ಇವರು. ಇವರು ಸಹ ಸ್ವತಂತ್ರ ಹೋರಾಟಗಾರರು, ಎಷ್ಟೋ ರೈತರ ಬಗ್ಗೆ ಇದ್ ಮಾಡ್ತಾ ಇರ್ತಾರೆ. ಮೇಡಮ್, ನಿಮ್ಮ ನಿಮ್ಮ ಕನ್ಸು ಹೇಗಿತ್ತು? ನೀವು ಅವ್ರಿಗೆಲ್ಲ ಒಂದು ಸ್ಫೂರ್ತಿ ತುಂಬ ಒಂದ್ ಎರಡು ಮಾತಾಡ್ಬೇಕಂತ ಕೇಳ್ತೀವಿ, please.
Good afternoon all. ಯಾವ ಕಾಲೇಜು?
ಇ ಎಂ ಎಸ್ ಮತ್ತೆ E N N college.
ನಿಮ್ಗೇನ್ ಫೀಲಿಂಗ್ ಇದೆ ಈ ತರ ಇವಾಗ ಹೆಣ್ಣಾಗಿ ಹುಟ್ಟಿದೀನಪ್ಪ ಅನ್ನೋದು ಗಿಲ್ಟಿ ಫೀಲ್ ಆಗುತ್ತಾ ಅಥವಾ ಪ್ರೌಡ್ ಫೀಲ್ ಆಗುತ್ತಾ? ಯಾವ ರೀತಿ? ಅದು ಮೇನ್ ಅಲ್ವಾ? ಹ? ಮನೆಯಲ್ಲಿನೂ ನಮ್ಮನ್ನ ಕೆಲವೊಂದ್ಸರಿ ಡಿಗ್ರೇಡ್ ಆಗಿ ನೋಡ್ತಿರ್ತಾರೆ, ಇವನ್ ಸ್ಕೂಲಲ್ಲಾಗ್ಲಿ ಅಥವಾ ಸೊಸೈಟಿಯಲ್ಲಾಗ್ಲಿ ನೋಡ್ತಿರ್ತಾರೆ. ಆವಾಗ ನಾವು ಹೇಗೆ ಬಿಹೇವ್ ಮಾಡಬೇಕು, ನಾವು ಹೇಗೆ ಇರಬೇಕು, ಮತ್ತೆ ಅದನ್ನು ನಾವು ಹೇಗೆ ಪಾಸಿಟಿವ್ ಆಗಿ ತಗೊಳ್ಬೇಕು ಅನ್ನೋದು ಮ್ಯಾಟ್ರ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇವಾಗ ಹೆಣ್ಣು ಮ- ಅಡುಗೆ ಮನೆಯಿಂದ ಹಿಡಿದು ಬಾಹ್ಯಾಕಾಶದವರೆಗೂ ಎಲ್ಲ ಕ್ಷೇತ್ರದಲ್ಲಿನೂ ಕೆಲಸ ಮಾಡ್ತಾ ಇದ್ದಾರೆ. ಆ ಒಂದು ಸ್ಫೂರ್ತಿ ನಾವು ಇಟ್ಕೊಂಡು ನಾವು ಮುಂದೆ ನಿಮ್ದನ್ನೇ ಏನೇನು ಅಚೀವ್ಮೆಂಟ್ಸ್ ಇದೆ, ನೀವು ಏನು ಅನ್ಕೊಂಡಿದ್ದೀರಾ, ಏನ್ ಮಾಡ್ಬೇಕಂತ ಇದ್ದೀರಾ, ಅದನ್ನೆಲ್ಲ ಮಾಡಿ ಅಂತ ಹೇಳ್ತಾ ನಿಮ್ಗೆಲ್ಲರಿಗೂ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ.
ತುಂಬಾ ತುಂಬಾ thank you madam. ನೀವು ನಿಮ್ಮ ಮನಸ್ಸಿನಲ್ಲೇ ಬರಬೇಕು, ನಾನೊಬ್ಬ ಪೊಲೀಸ್ ಆಫೀಸರ್ ಆಗ್ಬೇಕು, ನಾನೊಬ್ಬ ಮಿಲಿಟರಿ ಮ್ಯಾನ್ ಆಗ್ಬೇಕು, ನಾನೊಬ್ಬ ದೇಶಕ್ಕೆ ಕಣ್ಣು ಅಂತ ಒಂದು ದೊಡ್ಡ ಸಾಧಕನಾಗ್ಬೇಕು ಅಂದ್ರೆ ನಿಮ್ಮೆಲ್ಲರ ಕನಸುಗಳೇ ಅದಕ್ಕೆ ಮುಖ್ಯ. ಫಸ್ಟ್ ಕನಸು ಕಟ್ಟಬೇಕು, ಆ ಕನಸನ್ನ ನೆನಸು ಮಾಡಿಕೊಳ್ಳಬೇಕು. ಹೆಣ್ಣು ಮಕ್ಕಳು ಇವತ್ತು ನೀವು ಕೈಯಲ್ಲಿ ಇಟ್ಕೊಂಡಿರ್ತಕ್ಕಂಥ ನೋಡಿ, ವಿ- ಅವಿದ್ಯಾವಂತರು ಸಹ ಸಾಧಕರೇನೆ. ನಿಮ್ಮಲ್ಲಿ ನಿಮ್ ಕೈಯಲ್ಲಿ ಸಾ- ಸಾಲುಮರ ತಿಮ್ಮಕ್ಕ ಅವ್ರ ಅಜ್ಜಿ ಫೋಟೋ ಇದೆ, ಅದ್ರ ಪಕ್ಕದಲ್ಲಿ ತುಳಸಿ ಅವರು, ತುಳಸಿ ಪ್ರಸಾದ್ ಅವರ ಭಾವಚಿತ್ರ ಇದೆ. ಮತ್ತೆ ಇನ್ನೊಬ್ರು ಅಜ್ಜಿ ಇದ್ದಾರೆ, ಅಜ್ಜಿ ಬಗ್ಗೆ ನಿಮ್ಗೆ ಯಾರ್ಕನ ಗೊತ್ತಿಲ್ಲ ಅಂದ್ರೆ ತಿಳ್ಕೊಳ್ಳಿ, ಅವರೇ ನಮ್ಮ ಸೂಲಗಿತ್ತಿ ನರಸವ್ವ ಅಂತ. ಹಳೆ ಕಾಲದಲ್ಲಿ ಏನ್ ಮಾಡ್ತಿದ್ರು ಅಂದ್ರೆ, ಯಾರು ಈ ಪ್ರೆಗ್ನೆಂಟ್ ಇವರು ಅಂದ್ರೆ ಆ ಮನೆಗಳಲ್ಲಿ ಏನಾದ್ರೂ ಆ ಗರ್ಭ ಆದ್ರೆ ಅವ್ರುಗಳನ್ನ ಸೂಲ್ಗಿತ್ತಿನ ಕರೆಸಿ ಆ ಇದನ್ನ ಅಂದ್ರೆ ಡೆಲಿವರಿ ಮಾಡಿಸ್ತಾ ಇದ್ರು. ದಿವಸ ಸಮಾಜದಲ್ಲಿ ನೀವೇನಾದ್ರು ಮಾಡೋದಕ್ಕೆ ಸಾಧ್ಯ, ಎದುರ್ಕೋಬೇಡಿ. ಇಲ್ಲಿಂದ ಇವತ್ತಿನ ದಿನದಿಂದ ನೀವು ಹೇಳ್ತಾ ಇದೀನಿ ತಿಳ್ಕೊಳ್ಳಿ, ಎಲ್ಲೂ ಯಾವ್ದಕ್ಕೂ ಹೆದರ್ಬೇಡಿ. ಮಾತಾಡೋ ಸ್ಫೂರ್ತಿ ಆಚೆ ಬಂದ್ರೆ ನೀವು ಯಾವ ಅನ್ಯಾಯನ್ ಬೇಕಾದ್ರೂ ಪ್ರತಿಭಟಿಸಬಹುದು. ಬನ್ನಿ, ಯಾರನ್ನ ಮಾತಾಡೋಗಿದ್ರೆ ಒಬ್ರು ಯಾರನ್ನ ಬನ್ನಿ. One by one, one by one, you have a ನಿಮ್ಗೊಂದು ಆಪರ್ಚುನಿಟಿ.
ಈಗ ನೀವು ಅಲ್ಲ, ನೀವು ಮುಂದೆ ಬಂದ್ರೆ ನಾವು ಈ ಕಾರ್ಯ ಮಾಡಿರೋದಕ್ಕೆ ಸಾರ್ಥಕನೂ ಆಗುತ್ತೆ.
ನಿಮ್ಗೆ ಹೆಣ್ಮಕ್ಳ ಬಗ್ಗೆ ಇವತ್ತಿನ ನಡೀತಾ ಇರ್ತಕ್ಕಂಥ ದೇಶದಲ್ಲಿ ಈ ತರ ಒಂದು ಅನ್ಯಾಯ ಆಗ್ತಾ ಇದೆ, ಅದ್ರ ಬಗ್ಗೆ ಮಾತಾಡೋದಕ್ಕೆ ನಿಮ್ಗೆ ಏನಾದ್ರು ಅನ್ಸಿದ್ರೆ ಒಂದೆರಡು ಮಾತು ಮಾತಾಡ್ಬೋದು. ನಿಮ್ಗೆ ಇವತ್ತಿ ಕಾರ್ಯಕ್ರಮ ಹೇಗೆ ಅನ್ನಿಸ್ತು ಅನ್ನೋದು ಬಂದು ಮಾತಾಡ್ಬೋದು.
ಮುಂದೆ ಬರ್ಬೇಕು.
ಬನ್ನಿ, ನೀವ್ಯಾರನ್ನ ಬನ್ನಿ,
ಮುಂದೆ ನಮ್ಮ ದೇಶದ ಪ್ರಧಾನಮಂತ್ರಿನೋ ಇಲ್ಲ ಮುಖ್ಯಮಂತ್ರಿನೋ ಆಗೋರು ನೀವು ಬನ್ನಿ ಮುಂದೆ.
ಇವ್ರು ಇವ್ರನ್ನ ಕರೀರಿ. ಮೇಡಮ್ ಬನ್ನಿ. ಮಾತಾಡಿ ಮಾತಾಡಿ.
ಆ ಇವತ್ ಮಾಡಿದ ಪ್ರೋಗ್ರಾಮ್ ಇಂದ ನಾವು ಹೆಣ್ಮಕ್ಳನ್ನ ಆ, ಅಂದ್ರೆ ಅವ್ರನ್ನ ಭ್ರೂಣ ಹತ್ಯೆ ಮಾಡಬಾರ್ದು, ಕಾಪಾಡ್ಬೇಕು. ಹೆಣ್ಮಕ್ಳು ಕಲ್ತ್ರೆ ದೇಶನು ಕಲ್ತಂಗೆ ಅಂತ ಎಲ್ಲ ಹೇಳಿದ್ರಿ, ನಿಜ ಅದು. ನಮಗೂ ಫ್ರೀಡಮ್ ಅನ್ನೋದು ಸಿಗುತ್ತೆ. ಹೆಣ್ಮಕ್ಳಿಗೆ ನಮ್ಗೆ ಮೊದ್ಲು ಎಂತ ರೈಟು ಇರ್ಲಿಲ್ಲ, ಈಕ್ವಲ್ ರೈಟ್ ಇರ್ಲಿಲ್ಲ, ಎಜುಕೇಶನ್ ಇರ್ಲಿಲ್ಲ. ಇವಾಗ ನಮ್ಗೆ ಎಜುಕೇಶನ್ ರೈಟ್ ಇದೆ, ನಮ್ಗೆ ಏನ್ ಇಷ್ಟ ಇದೆಯೋ ಅದನ್ನ ನಾವು ಮಾಡ್ಬೋದು, ಅದೆಲ್ಲ ಇದಾಗುತ್ತೆ. ಆಮೇಲೆ ಈಗ ನೀವು ಮಾಡ್ತಾ ಇರೋ ಪ್ರೋಗ್ರಾಮ್ ಇಂದ ಆ, ಆ ಮಗು ಹುಟ್ಟೋ ಮಗುಗೆ ಏನ್ ಟ್ಯಾಲೆಂಟ್ ಇರುತ್ತೆ ನಮಗ್ ಗೊತ್ತಿರಲ್ಲ. ಅದಕ್ಕೆ ಭ್ರೂಣ ಹತ್ಯೆ ಮಾಡಬಾರ್ದು. ಅದು ಹುಟ್ಟದ್ಮೇಲೆ ಪಿ ಎಂ ಆ ಥರ ಏನಾದ್ರೂ ಆಗ್ಬೋದು, ಪ್ರೈಮ್ ಮಿನಿಸ್ಟರ್ ಆದ್ರೂ ಆಗ್ಬೋದು. ಅದಕ್ಕೆ ಮಕ್ಕಳನ್ನ ಸಾಯಿಸ್ಬೇಡಿ.
She is a team leader. She know how to speak, so that's the reason she has come forward to take the team. Team spirit ಇರಬೇಕು. ನಾಳೆ ದಿವಸ ನೀವು ಒಬ್ಬ ಟೀಮ್ ಲೀಡರ್ ಆಗ್ಬೋದಲ್ವಾ?
ನನ್ನ ಹೆಸರು ಕೀರ್ತಿ ಅಂತ. ಆ, ಎಲ್ಲರೂ ಅಂದ್ರೆ ನನಗೆ ಈ ಪ್ರೋಗ್ರಾಮ್ ತುಂಬಾ ಇಷ್ಟ ಆಯ್ತು. ಯಾಕಂದ್ರೆ ನಾನು ಬೆಳಿಗ್ಗೆ ಬಂದಾಗ ಜಸ್ಟ್ ಒಂದು ರ್ಯಾಲಿ ಹೋಗಿ ಬರೋದು ಅಂಡ್ ಇಲ್ಲಿ ಕ್ರೌಡ್ ಕಂಟ್ರೋಲ್ ಮಾಡೋದು ಅಷ್ಟೇ ಅನ್ಕೊಂಡು ಬಂದಿದ್ದೆ. ಬಟ್ ಆಮೇಲೆ ಆಫ್ಟರ್ನೂನ್ ನನಗೆ ಗೊತ್ತಾಯ್ತು ಏನ್ ಮಾಡಕ್ ಬಂದಿದೀವಿ ನಾವು ರಿಯಲ್ ಆಗಿ ಅಂತ. ಏನು ಅಂತಂದ್ರೆ ಹೆಣ್ಮಕ್ಳನ್ನ ಇವಾಗ ಇವಾಗ ನಂಗೆ ಇಷ್ಟು ಗೊತ್ತಿರ್ಲಿಲ್ಲ. ನಂಗೆ ನಿಜ ಹೇಳ್ಬೇಕು, ಮಂಡ್ಯದಲ್ಲಿ ಈ ಥರ ಆಗಿದೆ. ತುಂಬಾ ವಿಷಯಗಳು ಅಂದ್ರೆ ನಾವ್ ಏನ್ ಮಾಡ್ತೀವಿ, ಬರೀ ಕಾಲೇಜ್ ಹೋಗಿ ಬರ್ತೀವಿ, ನಮ್ದು ವರ್ಕ್ಗಳನ್ನ ನಾವು ನೋಡ್ಕೋತಾ ಇರ್ತೀವಿ. ಔಟ್ಸೈಡ್ ಏನಾಗ್ತಿದೆ ಅಂತಾನೆ ನಮ್ಗೆ ಗೊತ್ತಿಲ್ಲ, ಏನ್ ಮಾ ಏನಾಗ್ತಿದೆ ಅಂತ ತಿಳ್ಕೊಳಕ್ಕೂ ಹೋಗಲ್ಲ. ಬಟ್ ನನ್ಗೆ ಇಲ್ಲಿ ಬಂದ್ಮೇಲೆ ಆ, ಈ ತರ ಜನ ಕೂಡ ಇದ್ದಾರೆ, ಈ ತರ ಕೂಡ ನಮ್ ಸುತ್ತಮುತ್ತ ಆಗ್ತಿದೆ ಅಂತ ಗೊತ್ತಾಯ್ತು ನನ್ಗೆ. ಎಲ್ಲರ ನಾವಷ್ಟೇ ಅಲ್ಲ, ಎಲ್ಲರೂ ಇದೇ ತರ ಪ್ರೋಗ್ರಾಮ್ಸ್ನ ಅಟೆಂಡ್ ಮಾಡಬೇಕು. ಅಂಡ್ ನಾನು ಮುಂದೆ ಈ ತರ ಪ್ರೋಗ್ರಾಮ್ಸ್ನ ಅಟೆಂಡ್ ಮಾಡಬೇಕು ಅಂತ ಇಷ್ಟಪಡ್ತೀನಿ ಸರ್. ಯಾವುದೇ ಪ್ರೋಗ್ರಾಮ್ಸ್ ನನ್ನ ಕೂಡ ಕರೀರಿ ಅಂತ ಇಷ್ಟಪಡ್ತೀನಿ. ಅಂಡ್ ಇನ್ನು ವೈಲ್ಡ್ ಲೈಫ್ ಅಂತ ಬಂದ್ರೆ ನಂಗೆ ಇವಾಗ ಕೂಡ ಗಿಲ್ಟ್ ಕಾಡ್ತಿದೆ. ಜಸ್ಟ್ ಮೊನ್ನೆ ಒಂದ್ ಒಂದ್ ವೀಕ್ ಬ್ಯಾಕ್ ನಮ್ಮ ರೋಡಲ್ಲಿ ಒಂದು ಡಾಗ್ಗೆ ಹುಷಾರಿಲ್ಲ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗಿಲ್ಲ. ನೀವು ಇದ್ದಿ ಇಲ್ಲಿ ಹೆಲ್ಪ್ ಇದ್ದೀರಾ ಅಂತ ಒಂದು ವೀಕ್ ಗೊತ್ತಾಗಿದ್ರೆ ಸೊ ಅದನ್ನ ಕಾಪಾಡ್ಬೋದಿತ್ತು ಅಂತ ಅನಿಸ್ತು. ಬಟ್ ಮುಂದೆ ಯಾವ ಆ ಥರ ಪ್ರಾಬ್ಲಮ್ಸ್ ಆಗದೆ ಇರೋ ಥರ ನೋಡ್ಕೊಳಕ್ಕೆ ನಾನು ಟ್ರೈ ಮಾಡ್ತೀನಿ. ಆ್ಯಂಡ್ ಎಲ್ಲ ಗರ್ಲ್ಸ್ ಕೂಡ ಏನೇ ಪ್ರಾಬ್ಲಮ್ಸ್ ಆದ್ರೂ ಫಸ್ಟು ಇನ್ನೊಂದು ಯಾರ ಹತ್ರ ಹೇಳ್ಕೊಳಕ್ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಇನ್ನೊಬ್ರ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಯಾಕಂತಂದ್ರೆ ಹೇಳ್ದೇ ಇರೋ ಹೇಳ್ದೇ ಇರೋದ್ರಿಂದನೇ ತುಂಬಾ ಪ್ರಾಬ್ಲಮ್ಸ್ ಆಗ್ತಾ ಇದೆ. ಸೊ ಎಲ್ಲ ಗರ್ಲ್ಸು ತುಂಬಾ ಸ್ಟ್ರಾಂಗ್ ಆಗಿದ್ರೆ ಒಳ್ಳೇದು ಅಂತ ಅನ್ಕೊಂಡಿದ್ದೀನಿ. Thank you.
ಕೀರ್ತಿ, ನಾನು ಮರ್ತಿದ್ದೆ, ಹೆಣ್ಮಕ್ಳ ನಿಮ್ಗೆ ಯಾವುದೇ ಒಂದು ಆ, ಶಾರೀರಿಕವಾಗ್ಲಿ ಮಾನಸಿಕವಾಗಿ ಒಂದು ಪ್ರಾಬ್ಲಮ್ಸ್ ಇದೆ ಅಂದ್ರೆ ನಮ್ಗೆ ಮಹಿಳಾ ಆಯೋಗ ಅಂತ ಕೊಟ್ಟಿದ್ದಾರೆ ಸರ್ಕಾರದಲ್ಲಿ. ಮಹಿಳಾ ನಿಮ್ಗೆ ಏನೇ ಆದ್ರೂ ಶೇರ್ ಮಾಡ್ಕೊಳ್ಳಿ, ನಾವಿದೀವಿ ಅಂತ, ನಾವಿದೀವಿ ಇಲ್ಲಿ.
ನನ್ನ ಹೆಸರು ರಂಜಿತಾ ಅಂತ. ನಾನು ಬಿ ಎಂ ಎಸ್ ಕಾಲೇಜಿಂದ ಬಂದಿದ್ದೀನಿ. ನನಗೂ ಗೊತ್ತಿರಲಿಲ್ಲ, ಸುಮ್ಮನೆ ಒಂದು ಮೆಸೇಜ್ ಬಂತು, ಸೊ ನಾನು ಬಂದೆ ಅಷ್ಟೇ. ಬಂದ್ಮೇಲೆ ಗೊತ್ತಾಯಿತು ಪ್ಲಾಸ್ಟಿಕ್ ಬಗ್ಗೆ ಅವೇರ್ನೆಸ್ ಇದೆ ಅಂತ ಅಂದ್ಬಿಟ್ಟು. ಲೈಕ್ ಪ್ಲಾಸ್ಟಿಕ್ಕು ನಮ್ಮ ಲೈಫಲ್ಲಿ ತುಂಬ ದೊಡ್ಡ ರೋಲ್ನೇ ಪ್ಲೇ ಮಾಡುತ್ತೆ. ಒಂದು ಅದನ್ನ ಹೂತಾಕ್ಬಿಟ್ರೆ, ಪ್ಲಾಸ್ಟಿಕ್ ಕೆಳಗಡೆ ಇದ್ರೆ ಯಾವ ಗಿಡನೂ ಬೆಳೆಯೋಕ್ಕಾಗಲ್ಲ, because ಅದು ಕರ್ಗೆ ಇರಲ್ಲ. ಕರ್ಗಿಲ್ಲ ಅಂತಂದ್ರೆ ಯಾವ ಗಿಡನೂ ಬರಲ್ಲ, ಮರ ಬರಲ್ಲ, ನಾವು ಉಸಿರಾಡೋಕ್ಕಾಗಲ್ಲ. ಅದರಿಂದ ತುಂಬಾ ಎಫೆಕ್ಟ್ ಇದೆ. ಸೊ ಇದೊಂದು ಒಳ್ಳೆ ಪ್ರೋಗ್ರಾಮ್ ನಮಗೆ ಪ್ಲಾಸ್ಟಿಕ್ ಬಗ್ಗೆ ಅವೇರ್ನೆಸ್ಸು. ಅಂಡ್ ತುಂಬಾ ಜನ ಇದ್ದಾರೆ, ಕೇಳಿಸ್ಕೊಳ್ಳೋರು ಕೇಳಿಸ್ಕೊತಾರೆ. ಸ್ವಲ್ಪ ಜನ ಅಟ್ಲೀಸ್ಟ್ ಒಂದಿಬ್ರು ಮೂರು ಜನನಾದ್ರೂ ಕೇಳಿಸ್ಕೊಂಡು ಅದನ್ನ ಮಾಡ್ತಾರಲ್ವಾ, ಅದು ತುಂಬಾ ಇಂಪಾರ್ಟೆಂಟು. ಇನ್ ಬರ್ತಾ ಭ್ರೂಣ ಹತ್ಯೆ, ಇವಾಗ ಹೆಣ್ಮಗು ಬೇಡ ಅಂತ ಅನ್ನೋರೇ ತುಂಬಾ ಜಾಸ್ತಿ, ಗಂಡ್ಮಕ್ಳು ಬೇಕು, ಅವರೇ ನಮ್ಮ ವಂಶ ಎಲ್ಲ ಇದ್ ಮಾಡ್ತಾರೆ ಆ ತರ ಅನ್ನೋರೇ ಜಾಸ್ತಿ. ಬಟ್ ಹೆಣ್ಮಕ್ಳು ಬೇಕು, ಅಮ್ಮನೂ ಎಣ್ಣೆ ಅಕ್ಕನೂ ಎಣ್ಣೆ, ಅವರೆಲ್ಲ ಇದ್ರೇನೆ ನಮಗೂ ಆಗೋದು. ನಮಗೂ ಅಮ್ಮ ಅನ್ನೋದು ಬೇಕೇ ಬೇಕು. ಅದನ್ನ ಹೇಳಕ್ ಇಷ್ಟಪಡ್ತೀನಿ. ಆ, ಹೆಣ್ಮಕ್ಳನ್ನ ಸಾಯಿಸ್ಬೇಡಿ, ಭ್ರೂಣ ಹತ್ಯೆ ಮಾಡ್ಬೇಡಿ, ಹೆಣ್ಮಕ್ಳನ್ನ ಬೆಳೆಸಿ ಸಪೋರ್ಟ್ ಮಾಡಿ. ಮಕ್ಳು ಏನೋ ಒಂದ್ ಮಾಡ್ತಿದ್ದಾರೆ ಅಂದ್ರೆ ಅದಕ್ಕೆ ನಾವು ಸಪೋರ್ಟ್ ಮಾಡ್ಬೇಕು. ಬೇಡ ನೀನ್ ಮಾಡ್ಬೇಡ ಅನ್ನೋದೆಲ್ಲ ಬೇ ಮಾಡ್ಬಾರ್ದು. ಅವರು ಮುಂದೆ ಏನೋ ಒಂದ್ ಮಾಡ್ತಾರೆ ಅಂತ ಅಂದ್ರೆ ನಾವು ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಅವ್ರು ಏನಾದ್ರೂ ಒಂದ್ ಮಾಡೇ ಮಾಡ್ತಾರೆ, ಮಾಡ್ದಲೆ ಅಂತೂ ಯಾರು ಇರಲ್ಲ. ಸೊ ಸಪೋರ್ಟ್ ಮಾಡಿ, ಪ್ಲಾಸ್ಟಿಕ್ಸ್ನ ಕಡಿಮೆ ಯೂಸ್ ಮಾಡಿ, ಹೆಣ್ಮಕ್ಳನ್ನ ಬೆಳೆಸಿ ಅಷ್ಟೇ. Thank you.
ಸಹ ಹೆಣ್ಮಕ್ಳು ಇವತ್ತು ಲೇಡೀಸ್ ಬಂದು ನಮ್ ಜೊತೆ ಜಾಯ್ನ್ ಆಗ್ತಿದ್ರು. ಬನ್ನಿ ಮಾ, ಬನ್ನಿ ಬನ್ನಿ ಬನ್ನಿ. ಎಲ್ಲರೂ ಚಪ್ಪಾಳೆ ಮುಖಾಂತರ ಅವ್ರನ್ನ ಸಹ ಇಲ್ಲಿ ಅಭಿನಂದಿಸೋಣ. ಒಂದು ಸ್ಮಾಲ್ ಮಾತಾಡಿ.
ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಹಾಗೆ ಜಗತ್ತನ್ನು ಆಳುವ ಕೈ, ತೊಟ್ಟಿಲನ್ನು ತೂಗುವ ಕೈ ಜಗತ್ತನ್ನು ಆಳುತ್ತೆ ಅನ್ನೋದನ್ನ ಈಗ ಆಲ್ರೆಡಿ ಎಷ್ಟೋ ಹೆಣ್ಮಕ್ಳು ಸಾಬೀತು ಮಾಡಿರೋದನ್ನ ನಾವು ಆಲ್ರೆಡಿ ನೋಡಿದೀವಿ, ಕೇಳಿದೀವಿ, ಇನ್ಕ್ಲೂಡ್ ನಾವು ಮಾಡ್ತಾನೂ ಇದ್ದೀವಿ. ನಾವೇನ್ ಯಾರು ಕೂತ್ಕೊಂಡಿಲ್ಲ, ಯಾರು ಇದನ್ನು ಮಾಡಿಲ್ಲ. ಸೊ ಇವಾಗ್ಲೇ ಲಿಂಗಾನುಪಾತ ಇದ್ರ ತಕ್ಕಂಗೆ ನೋಡಿದ್ರೆ ಗಂಡ್ಮಕ್ಳ ಲಿಂಗಾನುಪಾತಕ್ಕೆ ಹೆಣ್ಮಕ್ಳ ಲಿಂಗಾನುಪಾತ ಇವಾಗ ಆಲ್ರೆಡಿ ಕಡಿಮೆ ಆಗ್ತಾ ಇದೆ. ಇವಾಗ ಮತ್ತೆ ಹೆಣ್ಣು ಭ್ರೂಣ ಹತ್ಯೆ ಇದೇ ತರ ಕಂಟಿನ್ಯೂ ಆಗ್ತಾ ಇದ್ರೆ ಮುಂದೆ ಮುಂದೆ ಬರ್ ಬರ್ತಾ ಹೆಣ್ಮಕ್ಳು ಬೇಕು. ಇವಾಗೆಲ್ಲ ಡಾಕ್ಟರ್ ಇಂಜಿನಿಯರ್ ಎಲ್ಲರೂ ರೋಡ್ ತುಂಬಾ ಆಗಿದ್ದಾರೆ. ಮುಂದೆ ಮದ್ವೆ ಮಾಡ್ಕೊಳ್ಳೋ ಗಂಡ್ಮಕ್ಳು ಎಲ್ಲರೂ ಬರ್ತಾನೆ ಇರ್ತಾರೆ, ನಮ್ಗೆ ಹೆಣ್ ಕೊಡ್ರಿ, ನಮ್ಗೆ ಹೆಣ್ ಕೊಡ್ರಿ, ನಮ್ಗೆ ಹೆಣ್ ಕೊಡ್ರಿ ಅಂತ.
ಸೊ ಆ ಪರಿಸ್ಥಿತಿ ಬರಬಾರ್ದು ಅಂತ ನಿಮ್ಗೆ ಏನಾದ್ರೂ ಇದ್ರೆ ಸೊ ಪ್ಲೀಸ್ ಸ್ಟಾಪ್, ಹೆಣ್ಣು ಭ್ರೂಣ ಹತ್ಯೆನ ಸ್ಟಾಪ್ ಮಾಡಿ, ಹೆಣ್ಮಕ್ಳನ್ನ ಬೆಳೆಸಿ ಆರೈಸಿ. ಗಂಡ್ಮಕ್ಳಿಗಿಂತ ಹೆಣ್ಮಕ್ಳು ಸ್ಟ್ರಾಂಗು, ಗಂಡ್ಮಕ್ಳು ವೀಕ್ ಅನ್ನೋ ಪ್ರಶ್ನೆ ಅಲ್ಲ. ಗಂಡ್ಮಕ್ಳಿಗೆ ತಕ್ಕಾಗಿ ಸರಿಸಮಾನವಾಗಿ ಹೆಣ್ಣು ಕೂಡ ಕೆಲಸ ಮಾಡ್ತಾಳೆ ಅನ್ನೋ ಒಂದೇ ಕಾನ್ಸೆಪ್ಟ್ ಅಷ್ಟೇ. ಇಲ್ಲಿ ಗಂಡ್ಮಕ್ಳನ್ನ ಕೆಳಗ್ ಮಾಡ್ಬೇಕು, ಹೆಣ್ಮಕ್ಳನ್ನ ಜಾಸ್ತಿ ಮಾಡ್ಬೇಕು ಅನ್ನೋ ಯಾವ ಇಂಟೆನ್ಷನ್ ಕೂಡ ಇಲ್ಲಿ ಇಲ್ಲ. ಸೊ ಅದರಿಂದ ಇಬ್ರು ಸಮಾನರೇ, ಇಬ್ರಿಗೂ ಸಮಾನತೆಯ ಹಕ್ಕನ್ನ ಅದಕ್ಕೆ ಸಂವಿಧಾನ ಕೊಟ್ಟಿರೋದು. ಸೊ ಎಲ್ಲರೂ ಹೆಣ್ಣನ್ನ ಕಾಪಾಡಿ, ಹೆಣ್ಣನ್ನ ರಕ್ಷಿಸಿ, ಹಾಗೆ ಮನೆತನನೂ ಕಾಪಾಡಿ. ಮನೆತನ ನೀವು ಹೆಣ್ಣು ಕಾಪಾಡಿದ್ರೆ ಸಾಕು, ಇಡೀ ದೇಶನೇ ಕಾಪಾಡ್ದಂಗೆ. So thank you.
ತುಂಬಾ ರೀತಿಯಿಂದ ಮಾತಾಡಿ. ಬನ್ನಿ ಸರ್, ನೀವು ಬನ್ನಿ ಸರ್, ಯಾರನ್ನ ಮಾತಾಡ್ಬೋದು, ದಯವಿಟ್ಟು ಬನ್ನಿ. ಇದೊಂದು ಒಳ್ಳೆ ಅವಕಾಶ ಉಪಯೋಗಿಸ್ಕೊಳ್ಳಿ. ಇವತ್ತು ಜಾತ್ರೆಯಲ್ಲಿ ಇದು ಸಹ ಒಂದು ಆ, ಜಾತಾನೆ. ಮಾತಾಡಿ.
ಎಲ್ಲರಿಗೂ ನಮಸ್ಕಾರಗಳು. ಬಸವಣ್ಣನ ಪರಿಚಯ ಜಾತ್ರೆಯ ವಿಶೇಷವಾಗಿ ಎಲ್ಲರಿಗೂ ಶುಭಾಶಯಗಳು ಕೂಡ. ಸೊ ಇವತ್ತು ಎಲ್ಲರೂ ಭ್ರೂಣ ಹತ್ಯೆ ಬಗ್ಗೆ ಮಾತಾಡೋದಷ್ಟೇ ಅಲ್ಲ, ನೀವೆಲ್ಲರೂ ಹೆಣ್ಮಕ್ಳೇ, ಎಲ್ಲ ನಿಮ್ಮಿಂದನೇ ಸಾಧ್ಯ. ನೀವೇ ಹೆಣ್ಣು ಬೇಡ ಅಂದ್ರೆ ಮಾತ್ರ ಅದು ಭ್ರೂಣ ಹತ್ಯೆ ಆಗ ಸಾಧ್ಯ. ನೀವು ಹೆಣ್ಣು ಬೇಕು ಅಂತಂದ್ರೆ ಯಾವುದೇ ಕಾರಣಕ್ಕೂ ಯಾವುದೇ ಯಾರ ಮನೆಯಲ್ಲಿ ಕೂಡ ಹೆಣ್ಣು ಮಗು ಸಾಯೋದಕ್ಕೆ ಸಾಧ್ಯವಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಬೇರೆಯವ್ರಿಗೆ ಹೇಳೋದನ್ನ ನಿಲ್ಲಿಸಿ, ನಾವು ಆಚರಣೆಗೆ ತರೋದನ್ನ ಕಲ್ಕೊಳ್ಳೋಣ. ಇನ್ನು ಎಲ್ಲ ತುಂಬಾ ತುಂಬಾ ಚೇಂಜ್ ಆಗ್ತಾ ಇದೆ ಅಂದ್ರೆ ಬರೀ ಹೆಣ್ಮಕ್ಳೇ ಚೇಂಜ್ ಮಾಡ್ಬೇಕಂತಲ್ಲ, ಗಂಡ್ ಮಕ್ಕಳೇ ಚೇಂಜ್ ಮಾಡ್ಬೇಕಂತಲ್ಲ, ಹೆಣ್ಮಕ್ಳು ಕೂಡ ಚೇಂಜ್ ಮಾಡ್ಬೇಕು. ಅವ್ರಿಗೂ ಅಷ್ಟೇ ಅವಕಾಶಗಳಿದ್ದಾವೆ, ಅವ್ರಿಗೂ ಅಷ್ಟೇ ಎಲ್ಲಾ ತರದ ಹಕ್ಕುಗಳಿದೆ. ಹಾಗಿರ್ಬೇಕಾದ್ರೆ ನೀವೆಲ್ಲ ಯಾಕೆ ಅದನ್ನ ಆ, ತಡೆಗಟ್ಟಬೇಕು, ಭ್ರೂಣ ಹತ್ಯೆ ಅನ್ಬೇಕು? ನೀವೇ ಸ್ಟಾಪ್ ಮಾಡಿದ್ರೆ, ನೀವೆಲ್ಲ ಯೂತ್ ಅಲ್ಲ, ನೀವು ಕಂಡಾಗಲೇ ಅಲ್ಲಿದಲ್ಲೇನೆ ಹೇಳ್ಬಿಟ್ರೆ ಆ ತರ ಸಾಧ್ಯನೇ ಇಲ್ಲ. ನಾಲ್ಕು ಮಂದಿಗಾದ್ರೆ ಹೇಳಿದ್ರೆ ಅಟ್ಲೀಸ್ಟ್ ಒಂದು ಹತ್ತು ಮಂದಿ ಆದ್ರೆ ಕೇಳ್ತಾರ. ಸೊ ನಿಮ್ ಕಡೆಯಿಂದಾನೇ ಸ್ಟಾರ್ಟ್, ನಿಮ್ಮಿಂದಾನೇ ಪ್ರಾರಂಭ ಆಗ್ಲಿ. ಭ್ರೂಣ ಹತ್ಯೆ ಯಾವ ಮಗುನೂ ಹತ್ಯೆ ಆಗೋದು ಬೇಡ, ಗಂಡಾಗ್ಲಿ ಹೆಣ್ಣಾಗ್ಲಿ ಯಾವ ಮಗುನೂ ಹತ್ಯೆ ಆಗೋದು ಬೇಡ. ಅದ್ರ ಜೊತೆಗೆ ಎಲ್ಲರೂ ಸಮಾಜ, ನಮ್ಮ ಸಮಾಜದಲ್ಲಿ ಹೆಣ್ಣಿಗೆ ತುಂಬಾ ಗೌರವವಾಗಿದೆ, ಗೌರವವಾಗಿ ನಡ್ಕೊಳ್ಳೋಣ, ಅವ್ರ ಜೊತೆ ಸು ಸುರಕ್ಷಿತವಾಗಿ ಅವರನ್ನ ನಮ್ಮ ಸಮಾಜದಲ್ಲಿ ನೋಡೋಣ. ಎಲ್ಲಾ ರೀತಿಯಿಂದನೂ ಒಳ್ಳೇದಾಗ್ಲಿ ಅಂತ ನನ್ನ ಎರಡು ಮಾತು ಮುಗಿಸ್ತೀನಿ.